ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇವತ್ತು ಬೆಳಗ್ಗೆನೇ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಬೇಗನೆ ಪೂಜೆ ಎಲ್ಲ ಮಾಡಿಕೊಂಡ ಧೂಪವನ್ನು ಹಾಕಿ ನೆಕ್ಸ್ಟ್ ಇಲ್ಲಿ ಪೂಜೆ ಎಲ್ಲ ಮುಗೀತು ಇವಾಗ. ಆಮೇಲೆ ನಾವು ಇಲ್ಲಿ ಸುರ್ಗಿಗೆ ಅಂಥೇಳಿ ಡೆಕೋರೇಷನ್ಗೆ ಅಂತ ಕರ್ಚಿಕಾಯಿ ಮಾಡ್ತಾರೆ. ಅಂದ್ರೆ ನಾನಾ ಥರ ನಾವು ತಿಂಡಿಗಳನ್ನು ಮಾಡ್ತೀವಿ. ಅದ್ರಾಗ ಕರ್ಚಿಕಾಯಿ ಮಾಡಿದ್ವಿ ನಿನ್ನೆ, ಅದರದ ಆ ವಿಡಿಯೋ ಶೂಟ್ ಮಾಡಿದ್ದೆ ಅಷ್ಟೇ. ಮತ್ತು ನಾನು ಹೆಳಬ ಬಂದಿದ್ದ ನಮ್ಮೂರಿಗೆ, ಅಂದರೆ ನಮ್ಮ ಮನೆಗೆ ಹೆಳಬ ಅಂತ ಹಿಂದಿನ ಕಾಲದಿಂದ ನಡೆದಂಥ ಅವರು. ಹಾಂ ಹಾಂ ರೀ ಹಾಂ.
ದಯಾನಂದ ಕೀರ್ತಿ. ಶ್ರೀ ಬಸವನರಿ ತಂದಾನ ತನಗಳು ಬಾಕಲ ನೆಳ ಬೇಕು ಬಂದ ಕಣ ಬೈಲಾರಿ ದಗಣ ದೂರಾರಿ ಮಣ್ಣದ ಚಿನ್ನಾರಿ ಅಂತ್ರಿ ಅನ್ನಾದ ಬಸಾಪನ ಕೋಡ ನಂದಿ ಕೋಡ ಅನ್ನಾದ ಬಸಾಪನ ಅಣಿ ಅಂದ್ರೆ ಹೆಚ್ಚಂದ್ರ ಹೃದಯ ಆಗ್ತಾರ ಅನ್ನಾದ ಬಸಾಪನ ಬಾಲಂದ್ರಿ ಚ ಆವಾಗ ಅನ್ನಾದ ಬಸಾಪನ ಬಾಲಂದ್ರಿ ಅಣಿ ಚೌರಿಗಂತ್ರಿ ನಾವಾಯಕ ನಿಮ್ಮ ಮನಿ ಗುರುಗಳು ಅವ ಮಿರ್ಜಿ ಪಟ್ಟ ದೇವರು ಕಿಳಿಗ ಬಸವನ ದೇವರು ಎಡೂರಿ ರಣ ದೇವರು ನಿಮ್ಮೆರೆ ಹುಟ್ಟಿದ್ಯಾವ ಬೆಳೆದ್ಯಾವ ಶಿಮಿಂದ್ರಿ ಶಾಲ ಬಿದ್ರಿ ಗೌಡಿಕೆ ಮಾಡೋ ಕಾಳಜಿ ಮನ ಐದು ನೂರ ಐವತ್ತೆಂಟು ಕೂರಿಗೆ ತಂದ್ರಿ ಹೊಲದ ಪಾಳಿ ಸಂಬಂಧ ಬಿರಾಡ ಮಾಡ್ತಾರೆ. ಹೆಣ್ಣು ಮನ ಹೆಸರನ್ನು ಬೇಕು ದೊಡ್ಡ ಶಿವನಗಡ ಮುತ್ಯ, ಸಣ್ಣ ಶಿವನಗಡ ಮುತ್ಯಾರಿ, ಸಿದ್ದನಗಡ ಮುತ್ಯ, ಭೀಮನಗಡ ಮುತ್ಯ, ನಾಲ್ಕು ಮಂದಿ ಅಣ್ಣ ತಮ್ಮ ನಡಬಟ್ಟಿ ಶಿವಗಂಗಾ ಮೆನ್ನ ಮಕ್ಕಳ್ರಿ, ನೀಲಿಗಾ ಮೆನ್ನ ಮಕ್ಕಳ್ರಿ, ಹತ್ತರಿ ಮೊಸರು ಕೋಕುಮಂಡ ಅಜ್ಜಿ ಬೀಳ್ತವ್ರಿ. ಅಂಗೈದೊಳ ಪದಮ್ರಿ, ಆರು ನೆಡಿ ಪದಮ್, ನಡುವೆತ್ತಿ ಒಳ ಪದಮಾರ ಸಣ್ಣ ಆರ ಬನ್ನ ಹದಿನಾರು ಕಡೆ ಹೆಣ್ಣು ಮಕ್ಕಳ ಬಿಸಿಲ ಮೂತಿ ನೋಡಿದಿಲ್ಲ, ಪರಮೇಶ್ವರ ಮಾರಿ ಕಡಿದಲ್ರಿ. ತೂಕ ತೂಕ ಮಾಡಿ ಮುತ್ತು ಕೊಡ್ತಾನೆ ಹೆಣ್ಣು ಮಕ್ಕಳನ್ನ ಹೊರಗೆ ಕೊಟ್ಟಿದ್ದಿಲ್ಲ, ಕೊಟ್ರ ತಲೆ ಮ್ಯಾಗ ನೀರು ಕೊಡಗಳು ಬರ್ತಾವ ಅಂತೇಳಿ ಕೊಟ್ಟಿದಿಲ್ರಿ. ಮಾಲ ಮ್ಯಾಗ ದುರಾಂದುರಿ ಮಾಡೋ ಕಾಲಕ್ರಿ ಬದುಕೋಳು ಹೆಚ್ಚಾಗಿ ಬರಾಕ್ತವ್ರಿ. ಈ ಬದುಕು ಒಂದೊಂದು ಹೆಣ್ಣಿಗೆ ಯಾಕೆ ಕಡಿಬೇಕು, ಒಂದು ಮನಿಗೆ ಯಾಕೆ ಕಡಿಬೇಕು ಅಂತೇಳಿ ಕ್ವಾಟಿಗಳ ಕಟ್ಟಾಕ ಹೋತ ಚಂಜಿಲೆ ಕಡ್ದ ಗ್ವಾಡಿ ಮುಂಜಾನೆ ಬಳಾಕತ್ತು, ಮುಂಜಾನೆ ಕಡ್ದ ಗ್ವಾಡಿ ಚಂಜಿಲೆ ಬಳಾಕ್ತವ್ರಿ. ಹಿಂಗ ಇಪ್ಪತ್ನಾಲ್ಕು ವರ್ಷ ಆದ್ರಿ ಗ್ವಾಡಿ ಕಿರೆ ನಿಲ್ಲಾರತಿ ನಾಲ್ಕು ಮಂದಿ ಅಣ್ಣ ಹೋಗಿ ಉಪಜನ ಹುಡುಕಿ ಸೀರಿ ಸೆಗಣಗಳ ಕೇಳ್ತಾರ. ಉಪಯೋಗ ಎಣ್ಣೆತ್ತದಿರು ಅನ್ಕೋ ತಮ್ಮಗೋಡ ನಿಮ್ಮ ಶಿವಗಂಗಮ್ಮನ ಗ್ವಾಡಿ ಕಿರೆ ಹಾರಗಳ ಕೊಟ್ಟ ನಿಮ್ ಗ್ವಾಡಿ ಕಿರೆ ನಿಲ್ತಾವಿರ್ಕ ನೀವು ನಮ್ಮ ತಂಗಿ ನಮ್ಮ ಗ್ವಾಡಿ ಕಿರೆ ಹಾರಗಳ ಕೊಟ್ರೆ ಯಾವ ಮಗ ನಜಿಕೈತ್ರಿ. ನಾಲ್ಕು ಮಂದಿ ಅಣ್ಣ ತಮ್ಮರ ಮನಿಗೆ ಬಂದ್ ತಂಗಿ ಹೇಳ್ತಾರಿರೋ ತಂಗಿ ನಮ್ಮ ಮನೆಗೆ ದೇವ್ರ ಉತ್ಪತ್ತಿಯಾಗ ಬೆಳಗು ಬಂತಿ ಬೆಳಗ್ರಿ ಯಾಕೆ ತನ್ನಗುಡಿ ತಮ್ಮಗೋಡಿ ನಿಮ್ಮ ಅಡಿ ಕೊಡಿಗೆ ಬೆಳಗ್ತಾರ ಬಾಕಲ ತರಿಯ ಮೂವತ್ತಳ. ಹೆಣ್ಣ ಮಗಳ ಜಳಕ ಜಾಪತ್ರೆ ಮಾಡ್ಕೊಂಡು ಪಿತ್ತಾಂಬರಿ ಉಟ್ಕೊಂಡು ಬಲಗೈದ ಕಂಚಾತ ಹಿಡ್ಕೊಂಡ ಶಾನ್ಯ ಮುಸ್ಕೊಂಡು ಕೈ ಕರ್ಕೊಂಡು ಹೋಗಿ ಕೆನ್ನೆ ಮನಿ ತೋಸ್ತಾರೆ. ಬೆಳಗು ಹೊತ್ತಿನ ನಾಲ್ಕು ಬಾಕಲ ಬಂದು ಮಾಡ್ತಾರ, ಉಕ್ಕಿ ಮುಕ್ಕಿನ ಕೀಲಿಗಳು ಹಾಕ್ತಾರ, ಗ್ವಾಡಿ ಏರ್ಸಾಕ್ ಶುರು ಮಾಡ್ತಾರ. ತಂಗಿ ಒಡಮಳಿ ಬೋಟಿಗೆ ಕತ್ತಲುಗಳ ಬಿದಿರ್ತಾವ. ಇದೇನ ಕದ ಮತ್ತೆ ಬಾಕ ಸುಳಿಕೆ ಬಂದು ಹೆಣ್ಣು ಮಗಳ ಐಸ ಬಣ್ಣಿತಾಳೆ. ಎಲ್ಲೋ ಅನುಗುಣ ತಮ್ಮ ನಿಮ್ಮ ಅಡಿ ಕುಡಿಗೆ ಬೆಣ್ಣೆ ಬಾಕಲ ತರಿಯ ಮೂವತ್ತಳ. ಎಲ್ಲೋ ತಂಗಿ ಇಪ್ಪತ್ನಾಲ್ಕು ವರ್ಷ ಆದ ಕಡ್ಡಿ ಮದ ಬಳ್ದಾಯ್ತು ಮಣ್ಣ ಬದಕಿರ ಗ್ವಾಡ್ನ ಆತ್ಗೆ ಹಾರಗಳ ಕೊಟ್ಟು ಇಟ್ಟ ಸಬದ ಕೇಳಿ ಕೈಯಾನ ಕಂಚಾರ್ತಿ ನೆಲಕ್ಕೂ ನೆಲಕ್ಕೆ ಸರಾಪ್ ಕೊಡ್ತಳ್ರಿ. ನನ್ನಟ್ಟ ನನ್ನಟ್ಕಂಡ ಬಾಳ ಬದುಕಿ ಕೆಲೆ ಈ ಊರು ನಿಂದ ನಿಂದನಿಕೆ ಆಗುದು ಮುಂದಿನ ರಾಜ ಮುಂದಿನ ಸೀಮ್ಗೋಗೋ ಮತ್ತೇಳ್ರಿ. ತಂಗಿನೂ ಸರಾಪನ ತಕೊಂಡ ಐದು ನೂರ ಐವತ್ತೆಂಟು ಕೂರ್ಗಿ ಜಮೀನ ಹೊಲದ ಪಾಳೆ ಸಂಬಂಧ ಏಳು ಮಂದಿನ ಕಡದ ಕಟ್ಟದ ಮನ್ಯಾಗ ಮುಚ್ಚಿ ರಾತ್ರಿ ರಾತ್ರಿ ಬಿಟ್ರಂತ್ರಿ. ಜಾಗ ಜಾಗ ವಸ್ತಿ ಮಾಡ್ಕೋತ ನೋಡ್ರಿ. ಶಾಲ ಬದ್ರಿ ಗೌರಿಕಿ ಮಾರಿ ಬಿಟ್ಟ ಐನಾಪುರ ತಳಕ ಬಂದ್ ಎಷ್ಟೋ ದಿವಸದ ಕರಿ ಕಾರ್ನುತಿ ಸಂಬಂಧ ಕುಲಕರ್ಣಿ ಚೆಂಡ ಹೊಡೆದ ಅಗಸಿ ಬಾಲಿ ಕಟ್ರಿ ಅಂತ್ರಿ. ಅಲ್ಲಿಂದ ಬಿಟ್ಟುಕೊಟ್ಟ ಜಾಗ ಜಾಗ ವಸ್ತಿ ಮಾಡ್ಕೋತಾವ ಮಿರ್ಜಿ ತಳಕ ಬಂದ ಗುರುಗಳನ್ನ ಪರ್ಸನ್ ಮಾಡ್ಕೊಂಡ್ರಿ. ಆವಾಗ ಗುರುಗಳನ್ನ ಪರ್ಸನ್ ಮಾಡ್ಕೊಂಡ ಅಲ್ಲಿಂದ ಬಿಟ್ಟುಕೊಟ್ಟ ಮಡವಾ ತಳಕ್ ಬಂದ ಅಡ್ಡಸರ ಕೊಕ್ಕಣಿ ಮೂಲಪುರ ಶಿವನಗೌಡ ಮುತ್ಯ, ಶಿವನ ಸಿದ್ದನಗೌಡ ಮುತ್ಯ, ಸಿದ್ದನಗೌಡಟ್ಟೆ ಭೀಮನಗೌಡ ಮುತ್ಯ, ಭೀಮನ ಹೊಟ್ಟೆ ಸತ್ಯಾಪ್ ಗೌಡ ಬೈರಾಪ್ರಿ ಬಸಾಪ್ರಿ ಬಸಾಪಿಕ ಯಾವಾಗ ಅವರಟ್ಲೆ ಕುಟ್ನಾಪ್ ಕುಟ್ನಾಪ್ ಶಿವಾಯಿ ತಾಯಿ ಹೊಟ್ಟೆ ಸಂತರಾಮಪ್ರಿ ಬಸಾಪ್ರಿ ಗುರುಪಾದ ಪೀರಪ್ಪ ಅಂತ ನೋಡ್ರಿ. ಬಸಾಪ್ ಗೋದವ್ ತಾಯಿ ಹೊಟ್ಟೆ ಭೀಮಪ್ ಮುತ್ಯ ರಾಯಕ ಮಾರುತಿ ಅಂತ್ರಿ. ಆವಾಗ ಸದಾಶಿವ ಅವಾಗ ಹುಷಾಕ ಶ್ರೀಮಂತವ್ರಿ ಶಿವಾಯು ಕಲ್ಲಪ್ಪ ಮಲ್ಲಪ್ಪ ವಾಗಿರುತ್ತಿ ಬಾಳಪ್ಪ ತಾಯಿಯವ್ರಿ. ಆವಾಯಕ ನೆನಬೇಕು ಮಾರುತಿ ಲಕ್ಷ್ಮೀ ಬಾಯಿ ತಾಯಿ ಹೊಟ್ಲಿ ನಾವ ಸಣ್ಣ ಅನಿಲ್ ಅಂತ ನೋಡಿ ದಯಾನಂದ ಅನಿಲಿಕ ಭಾರತಿ ತಾಯಿ ಹೊಟ್ಲಿ ಮೇಘರಾಜ್ ಎಂ ಕೇಶ್ ಅಂತ್ರಿ. ನಾವ ದಯಾನಂದ ಕೀರ್ತಿ ತಾಯಿ ಹೊಟ್ಟೆ ಜಾಲಿಮಿ ಅಂತ ನೋಡ್ರಿ. ಯುವರಾಜ್ ಅಂತ ನೋಡ್ರಿ. ಬಳ್ಳಿಗೆ ಬಳಿದೆ ಅಲ್ಲಿ ಪರಬಳ್ಳಿ ಬಾಲ್ರಿ ಹಾಲ್ ತುಪ್ಪಲೆ ಕೈ ತುಳಿ ಅಂತ ದೇವ್ರಿಂಗ ಚಂದ ಇಲ್ವ ನಮ್ಮವ್ವ.
ನೋಡಿದ್ರಲ್ಲ ಹೇಗೆ ಹೆಳಬ ಮಾತಾಡ್ದಂತ ಹೇಳಿ. ಇಲ್ಲಿಗೆ ನನ್ನ ಲಾಗನ್ನು ಮುಗಿಸ್ತೀನಿ. ಪ್ಲೀಸ್ ನನ್ನ ಚಾನಲ ನೋಡಕ್ಕೆ ಹತ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಾಗೆ ಇಷ್ಟವಾಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.